ಇದೆ ಮೂವಿ ಚೆನ್ನಾಗಿ ಓಡಲಿ.
ಹಾಂ.
ಅವ್ರ ಮಮ್ಮಿ ಭೂಮಿಕಾ ಅವ್ರ ಮಮ್ಮಿ ನಾವು ಚೆನ್ನಾಗಿ ಓದ್ತೈತೆ, ಚೆನ್ನಾಗಿ ಓಡಲಿ, ಚೆನ್ನಾಗಿ ಇದಾಗಲಿ, ದೇವ್ರ ಆಶೀರ್ವಾದ ಇರಲಿ.
ಹಾಂ.
ನಾವು ಅಷ್ಟೇ ಸರ್ ಕೇಳ್ಕೊಳ್ಳೋದು.
ಎಸ್
ಏನು ಇಷ್ಟ ಆಯಿತು ಮೇಡಮ್?
ಎಲ್ಲ ಚೆನ್ನಾಗಿದೆ ಸರ್.
ಸರ್, ಹೇಗೆ ಅನಿಸ್ತು ಸಿನಿಮಾ?
ಸರ್ ಹೇಳಿ.
ಏನು ಇಷ್ಟ ಆಯ್ತು ಸರ್ ನಿಮಗೆ? ಏನು ಇಷ್ಟ ಆಯ್ತು ಸಿನಿಮಾ?
ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
Yes sir, thank you.
Super ಆಗಿದೆ. ಹಂಡ್ರೆಡ್ ಡೇಸ್ ಓಡುತ್ತೆ ಅಂತ ಇದ್ದೀವಿ. ಪರವಾಗಿಲ್ಲ, ಚೆನ್ನಾಗಿದೆ, ನೋಡ್ಬೋದು.
ಆ್ಯಕ್ಟಿಂಗ್ ಎಲ್ಲ ಇಷ್ಟ ಆಯ್ತಾ ಮ್ಯಾಮ್?
ಸೂಪರ್ ಆ್ಯಕ್ಟಿಂಗ್ ಚೆನ್ನಾಗಿದೆ. ನಮ್ಮ ಯೋಗಿದು ಮಾತ್ರ ಸಖತ್ತಾಗಿದೆ.
ಚೆನ್ನಾಗಿದೆ, thank you.
Okay.
Movie ಅಂತೂ ಆರಿದ್ರಾ ಮೂವೀ ತುಂಬ ಚೆನ್ನಾಗಿದೆ. ಎಲ್ಲ ಹೊಸ ಪ್ರತಿಭೆಗಳು ಚೆನ್ನಾಗಿ ಮಾಡಲಿ, ಇನ್ನು ಮುಂದೆ ಬೆಳೀಲಿ ಅಂತ.
Thank you.
ಇವತ್ತು ನಮ್ಮ ಆರಿದ್ರಾ ಸಿನಿಮಾ ರಿಲೀಸ್ ಆಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋ ಸಿನಿಮಾ. ನಮ್ಮ ಆರಿದ್ರಾ ಹೆಸರಲ್ಲೇ ಇದೆ ಒಂದು ನಕ್ಷತ್ರ ಅಂತ. ನಮ್ಮ ಅಜಯ್ ಸೂರ್ಯ ಅವರು ಫಸ್ಟ್ ಮೂವಿ ಮಾಡಿದ್ದಾರೆ, ಬಟ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಹಳ್ಳಿ ಕಡೆ ದೆವ್ವ ಭೂತ ಅದು ಇದು ಅಂತ ಹೇಳ್ತೀರಲ್ಲ, ಅದನ್ನು ಒಂದು ಕಂಟೆಂಟ್ ಇಟ್ಕೊಂಡು ತೋರಿಸಿದರೆ ಗುಡ್, ಸಕ್ಕತ್ತಾಗಿದೆ ಸಿನಿಮಾ. ಯಾರಿಗೆ ದೆವ್ವ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳ್ತೀರೋ ಬಂದು ಈ ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ದೆವ್ವ ಬರುತ್ತೆ, ಯಾವ ಥರ ಹೋಗುತ್ತೆ ಅಂತ. ದಯವಿಟ್ಟು ಕೈ ಮುಗಿದು ಕೇಳ್ತಾ ಇದ್ದೀನಿ, ಹೊಸ ಪ್ರತಿಭೆ ಬೆಳೆಸಿ ಸಪೋರ್ಟ್ ಮಾಡಿ. ಅಜಯ್ ಸೂರ್ಯ ಫಿಲ್ಮ್ಸ್ನ ಇನ್ನು ಮುಂದೆ ಎತ್ತರವಾಗಿ ತೊಗೊಂಡು ಹೋಗೋ ಥರ ನೀವು ಜನತೆ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ.
ಮೂವಿ ಚೆನ್ನಾಗಿದೆ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ. ಅದರಲ್ಲಿ ಯಾರೇ ಎಷ್ಟು ಜನ ಆ್ಯಕ್ಟಿಂಗ್ ಮಾಡಿದ್ರು ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಕಂಟೆಂಟ್ ಚೆನ್ನಾಗಿದೆ, ಒಳ್ಳೆ ರೀತಿ ಎಲ್ಲ ಸಾಂಗ್ಸೇ ಆಗಲಿ ಮತ್ತೊಂದು ಮತ್ತೊಂದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮೂವಿ ಚೆನ್ನಾಗಿದೆ.
Thank you sir.
Thank you.
ಅನ್ನಿಸ್ತು?
ಸಿನಿಮಾ ಚೆನ್ನಾಗಿತ್ತು ಕಣಮ್ಮ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಅದು ಮಗುದು ಬರುತ್ತಲ್ಲ ಸೀನು, ಅದು ಇಷ್ಟ ಆಯಿತು, ಚೆನ್ನಾಗಿತ್ತು.
ಅದು ಇಷ್ಟ ಆಯಿತಾ? ಇದು ಸಿನಿಮಾ ಇವತ್ತು ಬಂದಿದ್ದೀರಾ, ಏನು ಕಾನ್ಸೆಪ್ಟ್ ಅಂದರೆ ಈ ಮೆಸೇಜ್ ಏನು ಇಷ್ಟ ಆಯ್ತು ಸಿನಿಮಾದು?
ಹಾಂ, ಮೆಸೇಜ್ ಅದೇ ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಅಂತ ಇಷ್ಟ ಆಯಿತು.
ಓಕೆ ಸರ್, ಬಾಯಿಗೆ ಇಟ್ಬಿಡು.
ಈ ವಿಷಯನೇ ಗೊತ್ತಾಗ್ತಾ ಇಲ್ಲ. ಸೂಪರ್ ಆಗಿದೆ.
ಚೆನ್ನಾಗಿದೆ. Okay sir.
ನಾವು ಮೂವಿ ನೋಡಿದಾಗ ಶಶಿಕುಮಾರ್ ಮೂವಿ ನೆನಪು ಬಂತು, ಆತ್ಮಬಂಧನ ಮೂವಿ. ಆತ್ಮಬಂಧನ ಮೂವಿ ಒಂದು ಗೊಂಬೆಯಿಂದ ಸ್ಟಾರ್ಟ್ ಆಯಿತು ಕತೆ, ಚಿತ್ರಕತೆ.
ಬಾರೋ ಪ್ರಸಾದ್, ಈ ಕಡೆ ಬಾರೋ.
ಇದು ಅಷ್ಟೇ, ಹೊಸ ಯುವಕರ ಹೊಸ ಪ್ರತಿಭೆ, ಯುವ ಪ್ರೇಮಿಗಳು ಹೊಸದಾಗಿ ಮಾಡಿದ್ದಾರೆ. ಹೊಸ ನಾಯಕ, ಹೊಸ ನಾಯಕಿ. ನಮಗೆ ಒಂದು ಸುಮಾರು ವರ್ಷಗಳ ಹಿಂದೆ ಹೋಗಿತ್ತು ಕತೆ. ಆತ್ಮಬಂಧನ ಮೂವಿ ಶಶಿಕುಮಾರ್ ಅವ್ರದ್ದು ತುಂಬ ಚೆನ್ನಾಗಿದೆ ಮೂವಿ, ಹೊಸ ಪ್ರಯತ್ನ. ಆರಿದ್ರಾ ಮೂವಿಗೆ ಎಲ್ಲ ಯುವಕ ಪ್ರೇಮಿಗಳಿಂದ all the best. Love story ಚೆನ್ನಾಗಿದೆ.
Okay okay sir, thank you.
Okay.
Movie ಎಲ್ಲ ಒಳ್ಳೆಯ ಒಂದು ಒಳ್ಳೆ ಪ್ರತಿಭೆ, ಒಳ್ಳೆ ಎಲ್ಲ ಒಳ್ಳೆಯ ಜನ.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಇದರಲ್ಲಿ ಶೂಟಿಂಗ್ ಮಾಡಿದವರೆಲ್ಲ ನನ್ನ ಫ್ರೆಂಡ್ಸ್ ಇದ್ದಾರೆ ಕೆಲವೊಂದು ಜನಗಳು.
ಓಕೆ.
ಎಲ್ಲ ಒಳ್ಳೆ ಆ್ಯಕ್ಟಿಂಗ್ ಮಾಡವ್ರೆ. ನೋಡುವಂಥ ಮೂವಿ ಈ ಥರ ಇನ್ನೂ ಹಾಂ.
ಇನ್ನು ಈ ಥರ ಮೂವಿ ಬರಬೇಕಂತ ಚೆನ್ನಾಗಿದೆ. ಇಂಟರ್ವೆಲ್ಲಿಂದ ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ, ನೋಡ್ಬೋದು.
ಸರ್, ಸಿನಿಮಾ ಮೆಸೇಜ್ ಬಗ್ಗೆ ಹೇಳಿ ಸರ್.
ಒಂದು ದೆವ್ವದ ಒಂದು ಒಳ್ಳೆ ಇದು ಇದೆ, ನೋಡ್ಬೋದು, ಚೆನ್ನಾಗಿದೆ ಮೂವಿ, ನೋಡ್ಬೋದು.
ಚಿತ್ರದಲ್ಲೇ ನೋಡಿ, ಒಂದು ಸಲ ಬಂದು ವಿಸಿಟ್ ಮಾಡಿ, ಒಂದು ಸಲ ಬಂದು ವಿಸಿಟ್ ಮಾಡಿ ನೋಡಿ. ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ ಇದು. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ನಾನು ಬರೋಕ್ಕಾಗಿಲ್ಲ ಅಜಯ್ ಸೂರ್ಯ ಅವರಿಗೆ, ಸಾರಿ. ಹಂಗಾಗಿ ನಾನು ಫಸ್ಟ್ ಸೆಕೆಂಡ್ ಹಾಫಿಂದ ಬಂದೆ. ಚೆನ್ನಾಗಿತ್ತು ಮೂವಿ. ಸೆಕೆಂಡ್ ಹಾಫ್ ನೋಡಿದ್ರೂ ಫುಲ್ಲು ಫ್ಯಾಮಿಲಿ ಎಂಟರ್ಟೈನಿಂಗ್ ಆಗಿದೆ. ಹಾರರ್ ಇದೆ, ಥ್ರಿಲ್ಲರ್ ಇದೆ, ಎಲ್ಲ ಇದೆ. ಎಲ್ಲರ ಆ್ಯಕ್ಟಿಂಗ್, ಎಲ್ಲರದು ಹೊಸ ಫಸ್ಟ್ ಮೂವಿ ಇದು, ಎಲ್ಲರದು ಫಸ್ಟ್ ಮೂವಿ. ಆದರೆ ಯಾರ್ದು ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ಎಲ್ಲರೂ ಚೆನ್ನಾಗೇ ಮಾಡಿದ್ದಾರೆ ಆ್ಯಕ್ಟಿಂಗು. ಹೇಳೋಕ್ಕಾಗಲ್ಲ, ಅದೊಂದು ಎಮೋಷನು. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ವಿಸಿಟ್ ಮಾಡಿ, ಎಲ್ಲರೂ ಚಿತ್ರಮಂದಿರದಲ್ಲೇ ನೋಡಿ ಅಷ್ಟೇ. Thank you.
ಪ್ರತಿಭೆಗಳು ಅವರೇ. ಅಜಯ್ ಸೂರ್ಯ ಅವರು ಇನ್ನೂ ಮೂವಿ ಮಾಡವ್ರೆ, ಎಲ್ಲ ನೋಡಿ, ಚೆನ್ನಾಗಿದೆ.
Thank you.
ಐತೆ ಸರ್. ಹೀರೋರು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ನು ಹೀರೋ ಹುಡುಗ ಚೆನ್ನಾಗಿ ಮಾಡಿದ್ದಾರೆ, ನನ್ನ ಮಗನೂ ಚೆನ್ನಾಗಿ ಮಾಡಿದ್ದಾನೆ. ಎಲ್ಲ ಅಪ್ಪ ಅಮ್ಮ ಎಲ್ಲ ಬಂದು ನೋಡ್ಕೊಂಡು ಹೋಗೋಂಗೆ ಪಿಕ್ಚರ್ ಚೆನ್ನಾಗೈತೆ, ನೋಡ್ಕೊಂಡು ಹೋಗ್ಬೋದು, ನೋಡ್ಬೋದು.
Thank you.
ಚೆನ್ನಾಗಿದೆ ಸರ್, ಅದ್ಭುತವಾಗಿ ಮೂಡಿ ಬಂದಿದೆ. ನಿರ್ದೇಶಕರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮತ್ತು ನಿರ್ದೇಶನ ಸಖತ್ತಾಗಿ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯ ಹೆಸರು ಬರುತ್ತೆ. ತುಂಬ ಚೆನ್ನಾಗಿದೆ. ಮತ್ತು ಇನ್ನೂ ಶೋಸ್ ಜಾಸ್ತಿ ಆಗಬೇಕು. ಸೊ ಮತ್ತು ಇನ್ನೇನಂತ ಅಂತಂದರೆ ಇನ್ನೂ ನಾಲ್ಕು ಕಡೆ ಚೆನ್ನಾಗಿ ಇದು ಮಾಡಿ ಇನ್ನೂ ಕನ್ನಡಿಗರು ಚೆನ್ನಾಗಿ ಬೆಳೆಸ್ಬೇಕು ಸರ್. ಫಸ್ಟ್ ಹೊಸ ಹೊಸಬ್ರನ್ನ ಚೆನ್ನಾಗಿ ಬೆಳೆಸ್ಬೇಕು. ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ.
Okay, thank you.
ಅಲ್ಟಿಮೇಟ್ ಆಗಿ ಬಂದಿದೆ. What we are expected, ಏನು ಎಕ್ಸ್ಪೆಕ್ಟೇಷನ್ ಇದ್ದಿದ್ವಲ್ಲ ಅದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ. ಕನ್ನಡ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. And this is my first movie. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸಸ್ ಇದೆ, ಗುಡ್ ಎಕ್ಸ್ಪೀರಿಯನ್ಸಸ್. ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ, ಬಟ್ ತುಂಬ ಚೆನ್ನಾಗಿ ಬಂದಿದೆ. Thanks for Ajay Surya film production and thank you so much Ajay sir. And ನಮ್ಮ ಪ್ರೊಡ್ಯೂಸರ್ ಕೂಡ, ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you so much.
ಮೊದಲನೇ ಸರಿ ಸ್ಕ್ರೀನ್ ಮೇಲೆ ನೋಡ್ಕೊಂಡು ಹೇಗೆ ಅನಿಸ್ತು ನಿಮಗೆ?
ನನಗೆ ಫಸ್ಟ್ ಟೈಮ್ ಹೇಳ್ತಿರ್ಲಿಲ್ವ, ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಸೊ ಅಷ್ಟು ಸಖತ್ತಾಗಿ ಬಂದಿದೆ. ಅಲ್ಟಿಮೇಟ್ it and excellent. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಸರ್. ಹಗಲು ರಾತ್ರಿ ಅಂತಂಗೆ ಯಾವಾಗ ಕೇಳಿದ್ರು ನಿದ್ದೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತಲೇ ಹೇಳ್ತಿದ್ರು. ತುಂಬ ಕಷ್ಟಪಟ್ಟಿದ್ದಾರೆ. ಭಗವಂತನ ನಂಬೋಣ ಅಷ್ಟೇ.
ಆಯ್ತು ಸರ್, ಹೇಳಿ.
ಎಲ್ರಿಗೂ ನಮಸ್ಕಾರ. ಸಾರಿ, ನಾನು ಬಂದಿದ್ದೆ ಲೇಟ್ ಆಗೋಯ್ತು, ತುಂಬ ಚೆನ್ನೈಯಿಂದ ಬಂದೆ. ಸೊ ಸಿನಿಮಾ ಅಪ್ಲೋಡಿಂಗ್ ಹೋದಾಗ ಅಲ್ಲೂ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಂಗಾಗಿ ಅಲ್ಲೂ ಒಂದು ಸ್ಟುಡಿಯೋ ಬುಕ್ ಮಾಡಿಕೊಂಡು ವರ್ಕ್ ಮುಗಿಸ್ಕೊಂಬರೋದಕ್ಕೆ ಲೇಟ್ ಆಗೋಯ್ತು. ಸರ್, ನಿಮಗೇನು ಅನ್ನಿಸ್ತು ಸಿನಿಮಾ? ಸಿನಿಮಾ ಜಾನರ್ ನಿಮಗೇನು ಅನ್ನಿಸ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ತುಂಬ ಐದು ವರ್ಷದಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಎಲ್ಲ ಜನಗಳ ಮಧ್ಯೆ ಬಂದಿದ್ದೀವಿ ಸರ್. ಇನ್ನು ಮಿಕ್ಕಿದೆಲ್ಲ ವೀಕ್ಷಕರಿಗೆ ಇದ್ದಿದ್ದು.
ಸರ್, ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಸಿನಿಮಾಗೆ.
ಸರ್, ಖಂಡಿತ.
ಇದಕ್ಕೆ ನೀವು ಪಟ್ಟಂಥ ಶ್ರಮ ಹೇಗಿತ್ತು, ಏನು ಏನು ಈ ಕಾನ್ಸೆಪ್ಟ್ ಹೇಗೆ ಬಂತು?
ತುಂಬ ಮೇಡಮ್, ಕಾನ್ಸೆಪ್ಟ್ ಇದು ಸ್ವಲ್ಪ ನಾವು ಯೋಚನೆ ಮಾಡಿ ಇದೇ ಕಾನ್ಸೆಪ್ಟಲ್ಲೇ ಮಾಡಬೇಕು ಅನ್ನೋ ಥರನೇ ಮಾಡಿದ್ವಿ.
ಈಗ ಏನಿದೆ ಅಂತಂದರೆ, ಈಗ ಎಲ್ಲಿ ಯಾರೇ ಒಬ್ಬರಾಗಲಿ ರೆಸಾರ್ಟ್ಸ್ನ ಬುಕ್ ಮಾಡ್ಕೊಂಡು ಹೋಗೋದು, ಈಗ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಹೋದರು ಅಂತಂದರೆ, ಸೊ ಈಗ ಆನ್ಲೈನ್ ಗೂಗಲ್ ರೇಟಿಂಗ್ ನೋಡ್ಕೊಂಡು ಹೋಗ್ತಾರೆ. ಸೊ ಅಲ್ಲಿಂದ ಅಲ್ಲಿ ಹೋಗುವಂಥ ಹಿಡನ್ ಕ್ಯಾಮ್ರಾಗಳಿಗಾಗಿರ್ಬೋದು ಅಥವಾ ಟೂರಿಸ್ಟ್ ಮೇಲ್ಗಡೆ ರೇಪ್ ಆಗಿರೋದು ಎಲ್ಲ ಥರದ್ದನ್ನು ಜನಗಳು ನೋಡಿದ್ದಾರೆ. ಸೊ ಅದೆಲ್ಲದ್ರ ಬಗ್ಗೆನೂ ಒಂದು ಮುಂದಾಲೋಚನೆ ಇರಲಿ, ನಿಮ್ಮ ಸೇಫ್ಟಿನ ನೀವು ನೋಡ್ಕೊಳ್ಳಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಸೊ ಅದೊಂದು ಮೇಜರ್ ಆಗಿರುವಂಥದ್ದು ಅಂದ್ಬಿಟ್ಟರೆ, ಸೊ ಮೂಢನಂಬಿಕೆಗಳನ್ನ ಜಾಸ್ತಿ ನಂಬಕ್ಕೆ ಹೋಗ್ಬೇಡಿ ಅನ್ನೋವಂಥದ್ದನ್ನೇ ಸಿನಿಮಾ ಒಂದು ಕಾನ್ಸೆಪ್ಟ್ ಆಗಿದೆ. ಸೊ ಇದೊಂದು ನಾವು ಹೊರಗಡೆ ತರೋದಕ್ಕೂ ತುಂಬ ಕಷ್ಟ ಆಗಿದೆ. ಆದ್ರೂ ಇವತ್ತು ಏನೋ ಕಷ್ಟಪಟ್ಟು ಎಲ್ಲ ನಮ್ಮ ಅಜಯ್ ಸೂರ್ಯ ಫಿಲ್ಮ್ಸ್ ಪ್ರೊಡಕ್ಷನಿಂದ ಹಿಡಿದು ನಮ್ಮ ನಮ್ಮ ಅಪ್ಪ ಅಮ್ಮ ನಾಗರ ನಾಗರತ್ನ ರಮೇಶ್ ಅವರು ಅವ್ರು ನಿರ್ಮಾಣ ಮಾಡಿರುವಂಥ ಸಿನಿಮಾ, ಅವರೆಲ್ಲರೂ ಕಟ್ಟಿರೋಂಥ ಶ್ರಮದಿಂದ ಅವರ ಅವರೆಷ್ಟು ಅವರೆಲ್ಲರೂ ಕೊಟ್ಟಿರುವಂಥ ಒಂದೇ ಒಂದು ನಾವಿದ್ದೀವಿ ಮಾಡು ಅನ್ನೋ ಅನ್ನೋ ಬಲದಿಂದ ಇವತ್ತು ನಾನು ಸಿನಿಮಾನ ಮುಗಿಸಿದ್ದೀನಿ.
ಸರ್, ಭೂಮಿಕಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಪಡೀತಾ ಇದೆ. ಈಗ ಬೇರೆ ಬೇರೆ ಥಿಯೇಟರ್ ಎಲ್ಲಿದೆ, ನೀವು ಎಲ್ಲೆಲ್ಲಿ ವಿಸಿಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಹಾಂ ಮೇಡಮ್. ಹಾಂ ಮೇಡಮ್, ಇವಾಗ ನನಗೆ ತಿಪಟೂರು ತ್ರಿಮೂರ್ತಿಯಲ್ಲಾಗಿದೆ, ಮತ್ತು ಹಾಗೆಯೇ ಕಡೂರು ಅನ್ನಪೂರ್ಣದಲ್ಲಾಗಿದೆ, ಮತ್ತು ಈಗ ಹುಬ್ಳಿಯಲ್ಲೂ ಶೋ ನಾಳೆಯಿಂದ ಈಗ ಐಪ್ ಆಗಿ ಇವತ್ತು ಗುರುವಾರ ಆಗಿರೋದ್ರಿಂದ ನಾಳೆಯಿಂದ ಎಲ್ಲ ಶೋ ಇದೆ. ಮತ್ತು ಮಿರಾಜ್ ಇದೆ. ಫುಲ್ ಆಲ್ ಓವರ್ ಕರ್ನಾಟಕ ಇನ್ನೂ ಸ್ವಲ್ಪ ಥಿಯೇಟರ್ಸ್ಗಳು ಇವತ್ತು ಸಂಜೆ ಒಳಗಡೆ ಕನ್ಫರ್ಮ್ ಆಗುತ್ತೆ.